ಹಾಯ್ ಎಲ್ಲರಿಗೂ, welcome back to my channel. So ಇವತ್ತು ನಾನು Justbookify dot in ಅನ್ನೋ ಒಂದು ವೆಬ್ಸೈಟಿಂದ ಶ್ರೇಯಾನ್ಗೆ ಅಂತ ಬುಕ್ಸ್ನ ರೆಂಟಲಲ್ಲಿ ತರಿಸಿದ್ದೀನಿ. ಇಲ್ಲಿ ಜಸ್ಟ್ ನಿಮಗೆ ತರ್ಟಿ ಫೋರ್ ರುಪೀಸಿಂದ ರೆಂಟಲ್ ಸ್ಟಾರ್ಟ್ ಆಗುತ್ತೆ. ಒಂದು ಬುಕ್ಕಿಗೆ ನಿಮಗೆ ತರ್ಟಿ ಫೋರ್ ರುಪೀಸ್ ಬೀಳುತ್ತೆ ಅಷ್ಟೇ. ಮ್ಯಾಕ್ಸಿಮಮ್ ಅಂದರೆ ನೈಂಟಿ ನೈನ್ ರುಪೀಸ್ ಆಗುತ್ತೆ. ನಿಮ್ಗೆ ಎಷ್ಟು books ಬೇಕೋ ಅಷ್ಟು ಬುಕ್ಸ್ನ ತರಿಸ್ಕೋಬೋದು. ಟೂ ಹಂಡ್ರೆಡ್ ರುಪೀಸ್ ಎಬೋ ಇದ್ದರೆ ಫ್ರೀ ಡೆಲಿವರಿ ಇರುತ್ತೆ. ಅವರೇ ಬಂದು ಪಿಕಪ್ಪು ಮಾಡ್ತಾರೆ ಮತ್ತು ಅವರೇ ಕಳಿಸ್ಕೊಡ್ತಾರೆ. ಟೂ ಹಂಡ್ರೆಡ್ ರುಪೀಸ್ಗಿಂತ ಬಿಲೋ ಇತ್ತು ಅಂದರೆ ನಿಮಗೆ seventy five rupees delivery charge extra ತೊಗೋತಾರೆ. ಮತ್ತು ಇದರಲ್ಲಿ ಎಲ್ಲ ಥರದ books ಇದೆ. ಟಚ್ ಆ್ಯಂಡ್ ಫೀಲ್ books ಇದೆ, ಪುಷ್ ಆ್ಯಂಡ್ ಪಾಪ್ books ಇದೆ, ಮತ್ತು ಫೈಂಡ್ ಮೀ ಔಟ್ ಆ ಥರ books ಇದೆ, ಮತ್ತು ಫಾಲೋ ಮೀ ಅಂದರೆ ಫಿಂಗರ್ ಟ್ರೇಸಿಂಗ್ ಥರ books ಇದೆ. ಸೊ ಇದು ಬ್ಯಾಂಗ್ಳೂರಲ್ಲಿ ಎಲ್ಲ ಕಡೆ ಅವೈಲಬಿಲಿಟಿ ಇರುತ್ತೆ. ಮತ್ತು books ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಮಕ್ಳ ಜೊತೆ ಆಟ ಆಡಿಕೊಂಡು ತೋರಿಸೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಆಮೇಲೆ ಏನಂದರೆ ಒಂದೇ ಥರದ ಬುಕ್ನ ಯಾವಾಗಲೂ ತೋರಿಸೋದ್ಕಿಂತ ಒಂದು ತಿಂಗಳವರೆಗೂ ಥರ್ಟಿ ಡೇಸ್ವರೆಗೂ ನಿಮಗೆ ರೆಂಟಲ್ ಕೊಟ್ಟಿರ್ತಾರೆ. ಸೊ ಇದರಲ್ಲಿ ನೋಡಿ, ಫೈಂಡ್ ಔಟ್ ಮಾಡೋ ಥರ ಪಪ್ಪಿ ಎಲ್ಲಿದೆ, ಸ್ಪಾಟ್ ಅನ್ನೋ ಒಂದು ಪಪ್ಪಿ ಎಲ್ಲಿದೆ ಅಂತ ಫೈಂಡ್ ಔಟ್ ಮಾಡೋದರ ಥರ, ಪಿಯಾನೋ ಕೆಳಗಿದೆಯಾ ಅಥವಾ ಅಂಡರ್ the stage ಇದೆಯಾ ಅಂತ ಎಲ್ಲ. ಇದರಿಂದ ಏನಾಗುತ್ತೆ, ವೊಕ್ಯಾಬ್ಯುಲರಿ ಕೂಡ ಇನ್ಕ್ರೀಸ್ ಆಗುತ್ತೆ ಮಕ್ಕಳದು, ಮತ್ತು ಅವ್ರ ಕ್ಯೂರಿಯಾಸಿಟಿ ಕೂಡ ಬಿಲ್ಡ್ ಆಗುತ್ತೆ, ಎಲ್ಲಿದೆ ಎಲ್ಲಿದೆ ಹುಡ್ಕೋಣ ಹುಡ್ಕೋಣ ಅಂತ. ಸೊ ಈ ಥರದ್ದು ತುಂಬಾ books ಇದೆ ಮಕ್ಕಳನ್ನ ಎಂಗೇಜ್ ಮಾಡೋದಕ್ಕೆ. ಸೊ ನೀವು ಕೂಡ ಒಂದು ಸತಿ ಟ್ರೈ ಮಾಡಿ. ತರ್ಟಿ ಫೋರ್ ರುಪೀಸಿಂದ ಸ್ಟಾರ್ಟಾಗಿ ನೈಂಟಿ ನೈನ್ ರುಪೀಸ್ವರೆಗೂ ಇದೆ. ಅಂದರೆ ರೆಂಟಲ್ ಪರ್ಪಸ್ಗೆ ನಿಮಗೆ ಒನ್ ಮಂತ್ವರೆಗೂ ರೆಂಟಲ್ ಇರುತ್ತೆ. ಟೂ ಇಯರ್ಸಿಂದ ಸಿಕ್ಸ್ಟೀನ್ ಇಯರ್ಸ್ ಮಕ್ಕಳಿಗೆ ಇಲ್ಲಿ books ಅವೈಲಬಿಲಿಟಿ ಇರುತ್ತೆ. ಆಮೇಲೆ ನೀವು ಆರ್ಡರ್ ಮಾಡಿ ಪ್ಲೇಸ್ ಮಾಡಾದಮೇಲೆ ಎರಡರಿಂದ ಮೂರು ದಿನದೊಳಗೆ ನಿಮಗೆ ಡೆಲಿವರಿ ಸಿಗುತ್ತೆ. ಸೊ ಅಲ್ಲಿಂದ ನಿಮಗೆ ಕೌಂಟ್ ಆಗುತ್ತೆ ತರ್ಟಿ ಡೇಸು. ನೋಡಿ, ಇದು popup book, push and pop. ನಂಗೆ ತುಂಬಾ ಇಷ್ಟ ಆಯಿತು ಈ ಬುಕ್ಕು, ಯಾಕಂದರೆ ಒಂಥರ ತುಂಬ ಚೆನ್ನಾಗಿದೆ ಆ್ಯಂಡ್ ಒಂದು ಕ್ಯೂರಿಯಾಸಿಟಿ ಬಿಲ್ಡ್ ಮಾಡುತ್ತೆ, ಮತ್ತು ಆ್ಯನಿಮಲ್ಸ್ನೆಲ್ಲ ರೆಕಗ್ನೈಸ್ ಮಾಡೋದಕ್ಕೆಲ್ಲ ತುಂಬಾ ಚೆನ್ನಾಗಿದೆ. ಶ್ರೇಯಾನು ಅಷ್ಟೇ ತುಂಬಾ ಇಷ್ಟಪಟ್ಟು ಈ push and pop book especially ಇದರಲ್ಲಿ ತುಂಬ ಚೆನ್ನಾಗಿ ಆಟ ಆಡಿದ್ರು.
ನನ್ನ ಸಬ್ಸ್ಕ್ರೈಬರ್ಸ್ಗೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಇದೆ. ಬುಕ್ಕಿಫೈ ಗೌರಿ ಟ್ವೆಂಟಿ ಅನ್ನೋದು ಕೂಪನ್ ಕೋಡು ನಾನು ಹಾಕಿರ್ತೀನಿ, ಅದನ್ನು ನೀವು ಪೇಸ್ಟ್ ಮಾಡಿದ್ರೆ ನಿಮಗೆ ಟ್ವೆಂಟಿ ಪರ್ಸೆಂಟ್ ಆಫರ್ ಕೂಡ ಇರುತ್ತೆ. ನಾವು ಸುಮ್ಮನೆ ಒಂದೇ ಬುಕ್ಕನ್ನು ಟೂ ಹಂಡ್ರೆಡ್ ರುಪೀಸ್ ಕೊಟ್ಟು ತಗೊಳ್ಳೋ ಬದಲು ನಾಲ್ಕು ಬುಕ್ಕು ಸಿಗುತ್ತೆ ಮಕ್ಕಳಿಗೆ ಕತೆ ಓದ್ಸೋಕ್ಕೆ ಅಥವಾ ಮಲ್ಕೊಂಡಾಗ ಸ್ಟೋರಿ ಹೇಳೋದಕ್ಕೆ ಅಥವಾ ಸುಮ್ಮನೆ ಟೈಮ್ ಪಾಸ್ ಮಾಡ್ಸೋಕ್ಕೆ ಅವ್ರಿಗೆ ಸ್ಟೋರಿ books ಎಲ್ಲ ಕೊಡಬೇಕು ಅನ್ನೋದಿದ್ದರೆ ಆ ಟೈಮಲ್ಲಿ ಇದನ್ನು ಈ ಥರ ತರಿಸ್ಕೋಬೋದು. ತುಂಬಾ ಯೂಸ್ಫುಲ್ ಆಗಿದೆ. ಇದನ್ನು ನೀವು ಎಲ್ಲರೂ ಒಂದು ಸತಿ ಟ್ರೈ ಮಾಡಿ. ಹಾಗೆ ನಾನು ಕೂಪನ್ ಕೋಡ್ ಹಾಕಿ ಡಿಸ್ಕೌಂಟ್ ಕೂಡ ತಗೊಳ್ಳಿ. ಇವತ್ತು ಹನುಮ ಜಯಂತಿ ಇದ್ದಿದ್ದರಿಂದ ಮನೆಯಲ್ಲಿ ಸಿಂಪಲ್ಲಾಗಿ ನಾನು ಪೂಜೆ ಮಾಡಿದ್ದೆ. ನಿಮ್ಮ ಮನೆಯಲ್ಲೂ ಕೂಡ ಎಲ್ಲರಿಗೂ ಹನುಮ ಜಯಂತಿಯ ಶುಭಾಶಯಗಳು. ಮನೆಯಲ್ಲಿ ಪೂಜೆ ಮಾಡಾದಮೇಲೆ ಇಲ್ಲೇ ಅಬ್ಬಿಗೆರೆಯಲ್ಲಿ ಆಂಜನೇಯನ ದೇವಸ್ಥಾನ ಇದೆ, ಹೋಗಿ ಬರೋಣ ಅಂತ ಅಂದ್ಕೊಂಡ್ವಿ. ಸೊ ಪೂಜೆ ಎಲ್ಲ ಮಾಡಿ ಆದಮೇಲೆ ನಾವು ದೇವಸ್ಥಾನಕ್ಕೆ ಹೊರಟ್ವಿ. ದೇವಸ್ಥಾನಕ್ಕೆ ಹೊರಡ್ತಾ ಇದ್ದಂಗೆ ನಮಗೆ ದೇವ್ರದ್ದು ಉತ್ಸವ ಕಾಣಿಸ್ತು, ತುಂಬಾ ಖುಷಿಯಾಗೋಯಿತು. ಅದಾದಮೇಲೆ ಪಂಚಮುಖಿ ಗಣಪತಿ ದೇವಸ್ಥಾನಕ್ಕೆ ಹೋದ್ವಿ. ಆಮೇಲೆ ದೇವಿ ದೇವಸ್ಥಾನಕ್ಕೆ ಹೋಗಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕೂಡ ಹೋದ್ವಿ. ತುಂಬಾ ಜನ ಇದ್ದರು, ಬಟ್ ದರ್ಶನ ತುಂಬ ಚೆನ್ನಾಗಾಯಿತು. ರಾತ್ರಿ ಊಟಕ್ಕೆ ಅಂತ ಬದನೆಕಾಯಿ ಎಣ್ಗಾಯಿ ಹಾಗೆ ಚಪಾತಿನ ಮಾಡಿದ್ದೆ. ಇಲ್ಲಿ ಒಂದು ಈರುಳ್ಳಿನ, ದೊಡ್ಡ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸಣ್ಣ ಟೊಮೆಟೊನ ತೊಗೊಂಡಿದ್ದೀನಿ. ನಾನು ಡೈರೆಕ್ಟಾಗಿಯೇ ಮಿಕ್ಸಿಗೆ ಹಾಕೋತೀನಿ, ಇಲ್ಲಿ ಯಾವುದನ್ನೇ ಹುರ್ದು ಎಲ್ಲ ಮಾಡೋದಕ್ಕೆ ಹೋಗಲ್ಲ. ಒಂದು ಈರುಳ್ಳಿನ ಹಾಕ್ಕೊಂಡಾದಮೇಲೆ ಒಂದು ಸಣ್ಣ ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಹುಳಿ ಬೇಕಂದರೆ ಇನ್ನೂ ಒಂದು ಹಾಕ್ಕೋಬೋದು, ಇಲ್ಲಾಂದರೆ ಹುಣ್ಸೆಹಣ್ಣು ಕೂಡ ಹಾಕ್ಕೋಬೋದು. ಮತ್ತು ಶುಂಠಿ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ, ಸ್ವಲ್ಪ ತೊಗೊಳ್ಳಿ, ತುಂಬ ಜಾಸ್ತಿ ಎಲ್ಲ ಹಾಕೋಕ್ಕೆ ಹೋಗಬೇಡಿ. ಹಾಂ, ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಇಡೀ ಆಗುವಷ್ಟು ನಾನು ಕೊತ್ತಂಬರಿ ಸೊಪ್ಪನ್ನು ಇಲ್ಲಿ ತೊಗೊತಾ ಇದ್ದೀನಿ. ಹಾಗೆ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಕಾಯಿನ ಕೂಡ ಹಾಕೋತಾ ಇದ್ದೀನಿ. ಫ್ರೆಶ್ ಆಗಿರೋ ಕಾಯಿನ ತೊಗೊಳ್ಳಿ, ತುಂಬಾ ಚೆನ್ನಾಗಾಗತ್ತೆ. ಇದಕ್ಕೇ ನಾನು ಮನೆಯಲ್ಲೇ ಮಾಡಿಟ್ಕೊಂಡಿರೋ ಅಂಥ ಸಾಂಬಾರು ಪುಡಿನ ಹಾಕೋತಾ ಇದ್ದೀನಿ. ಇಲ್ಲಿ ಧನಿಯಾ ಪುಡಿನ ನಾನು ಉಪಯೋಗಿಸಲ್ಲ. ಒಂದು ಎರಡರಿಂದ ಎರಡೂವರೆ ಸ್ಪೂನಷ್ಟು ನೀವು ಸಾಂಬಾರು ಪುಡಿನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಾಗತ್ತೆ. ಇದನ್ನು ಸ್ವಲ್ಪ ಗಟ್ಟಿಗೇನೆ ನೀವು ರುಬ್ಕೋಬೇಕಾಗತ್ತೆ, ತೆಳ್ಳಗೆ ರುಬ್ಕೋಬೇಡಿ, ಚೆನ್ನಾಗಾಗಲ್ಲ, ಗಟ್ಟಿಗೆ ರುಬ್ಕೊಳ್ಳಿ. ಅದಾದಮೇಲೆ ಒಂದು ಬಾಣಲಿಗೆ ಅಥವಾ ಒಂದು ಪಾತ್ರೆಗೆ ನೀವು ಸ್ವಲ್ಪ ಎಣ್ಣೆನ ಹಾಕ್ಕೋಬೋದು.
ಕೆಲವರು ಜಾಸ್ತಿ ಎಣ್ಣೆ ಹಾಕ್ಕೊಂಡು ಕೂಡ ಬದನೆಕಾಯಿನ ಹುರ್ಕೋತಾರೆ. ನಾನು ಇಷ್ಟು ಎಣ್ಣೆ ಮಾತ್ರ ಉಪಯೋಗಿಸ್ಕೋತೀನಿ. ಇಷ್ಟು ಎಣ್ಣೆ ಹಾಕ್ಕೊಂಡು ಇದಕ್ಕೆ ಫಸ್ಟಿಗೆ ನಾನು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕೋತಾ ಇದ್ದೀನಿ. ಕರ್ಬೇವಿನ ಸೊಪ್ಪನ್ನು ಕೂಡ ನೀವು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಫ್ಲೇವರ್ಫುಲ್ಲಾಗಿ ಚೆನ್ನಾಗಿರುತ್ತೆ. ಆಮೇಲೆ ಒಂದು ಚಿಕ್ಕ ಈರುಳ್ಳಿ ಅಥವಾ ಒಂದು ಅರ್ಧ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಇದಕ್ಕೆ ಹಾಕೋತಾ ಇದ್ದೀನಿ. ಈರುಳ್ಳಿನ ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋಣ. ಒಂದು ಸ್ವಲ್ಪ ಹುರ್ಕೊಂಡು ಸ್ವಲ್ಪ ಬೇಯ್ತಾ ಇದ್ದಂಗೆ ನಾವು ಬದನೆಕಾಯಿ ಏನು ತೊಗೊಂಡಿರ್ತೀವಿ, ಬದನೆಕಾಯಿನ ನಾಲ್ಕು ಪಾರ್ಟ್ ಥರ ಈ ಥರ ಕಟ್ ಮಾಡಿ ಇಟ್ಕೋಬೇಕು. ಈ ಥರ ಕಟ್ ಮಾಡಿ ಇಟ್ಕೊಂಡು ಅದನ್ನು ಹಾಕೋತಾ ಇದ್ದೀನಿ. ನಾನು ಸುಮಾರು ಇಲ್ಲಿ ಒಂದು ಆರು ಬದನೆಕಾಯಿಯಷ್ಟು ನಾನು ತೊಗೊಂಡಿದ್ದೀನಿ. ನೀವು ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕು ಅಂದರೆ ಸ್ವಲ್ಪ ಮಸಾಲೆ ಎಲ್ಲ ಜಾಸ್ತಿ ಇಟ್ಕೊಂಡು ನೀವು ಮಾಡ್ಕೋಬೋದು. ನಾವು ತಿನ್ನೋದು ಇಬ್ಬರೇ ಆದ್ದರಿಂದ ನಮಗೆ ಆರು ಬದನೆಕಾಯಿ ಸಾಕಾಗತ್ತೆ ಅಂದ್ಬಿಟ್ಟು ನಾನು ಇಷ್ಟನ್ನೇ ಮಾಡ್ಕೊತೀನಿ. ಇದನ್ನು ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಹುರ್ಕೋಬೇಕು. ಎಣ್ಣೆಲಿ ನಾವು ಎಷ್ಟು ಬದನೆಕಾಯಿನ ಹುರ್ಕೋತೀವೋ ಅಷ್ಟೇ ಚೆನ್ನಾಗಿ ಎಣ್ಗಾಯಿ ಆಗತ್ತೆ. ಬದನೆಕಾಯಿನ ಕಟ್ ಮಾಡ್ಕೋತೀರಲ್ಲ, ಆವಾಗಲೇ ಸ್ವಲ್ಪ ನೋಡಿಕೊಂಡು ಕಟ್ ಮಾಡ್ಕೊಬೇಕು. ಹುಳುಕೆಲ್ಲ ಇದ್ದರೆ ಗೊತ್ತಾಗಲ್ಲ ಬದನೆಕಾಯಿಯಲ್ಲಿ. ಆಚೆ ಏನಾದರೂ ಸ್ವಲ್ಪ ಹುಳುಕ್ ಥರ ಎಲ್ಲ ಅನಿಸಿದ್ರೆ ಕರೆಕ್ಟಾಗಿ ನೀವು ಕಟ್ ಮಾಡ್ಬೇಕಾದ್ರೆ ನೋಡ್ಬಿಟ್ಟು ಹಾಕ್ಕೊಳ್ಳಿ. ಇಲ್ಲಾಂದರೆ ಆಮೇಲೆ ಅದು ತಿನ್ಬೇಕಾದ್ರೆ ಒಂಥರ ಅನಿಸ್ಬಿಡತ್ತೆ. ಇದಕ್ಕೆ ಸ್ವಲ್ಪ ಅರಿಶಿನದ ಪುಡಿನ ಹಾಕೋತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ನೀವು ಅರಿಶಿನದ ಪುಡಿನ ಹಾಕ್ಕೊಳ್ಳಿ. ಆಮೇಲೆ ಸುಮಾರು ಒಂದು ಮುಕ್ಕಾಲು ಟೀ ಸ್ಪೂನಷ್ಟು ಖಾರದ ಪುಡಿಯನ್ನು ಹಾಕೋತಾ ಇದ್ದೀನಿ. ಇಲ್ಲಿ ಖಾರನ ನೀವು ನೋಡಿ ಹಾಕ್ಕೋಬೋದು. ಆಮೇಲೆ ಒಂದು ಕಾಲು ಟೀ ಸ್ಪೂನಷ್ಟು ಸುಮ್ಮನೆ ಗರಂ ಮಸಾಲಾನ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ನಾವು ಈ ಥರ ರೋಸ್ಟ್ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ಬಣ್ಣ ಕೂಡ ಕೊಡುತ್ತೆ, ಒಂದು ಒಳ್ಳೆ ಫ್ಲೇವರ್ ಕೂಡ ಬರುತ್ತೆ. ಯಾವಾಗ್ಲೂ ಅಷ್ಟೇ ಮಸಾಲೆಗಳೇನಿರುತ್ತೆ ಅದು ಸ್ವಲ್ಪ ಎಣ್ಣೆಯಲ್ಲಿ ರೋಸ್ಟ್ ಮಾಡಿಕೊಂಡ್ರೆ ನಮಗೆ ಉಪ್ಪು ಖಾರ ಎಲ್ಲ ಹಿಡಿಯೋದಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ ಬದನೆಕಾಯಿಗೆ. ಇಲ್ಲಿ ನಾನು ಇನ್ನೂ ಉಪ್ಪನ್ನು ಹಾಕಿಲ್ಲ. ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಅದನ್ನು ನಾವು ಹುರ್ಕೋಬೇಕು. ಆದಷ್ಟು ನೀವು ಒಂದು ಮೀಡಿಯಮ್ ಫ್ಲೇಮ್ನ ಇಟ್ಕೊಂಡು ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಚೆನ್ನಾಗಿ ಹುರ್ಕೊಂಡಾಗ ಏನಾಗುತ್ತೆ, ಅದು ಸ್ವಲ್ಪ ಸಾಫ್ಟ್ ಆಗುತ್ತೆ. ಸಾಫ್ಟ್ ಆಗುತ್ತೆ ಅಲ್ಲಿವರೆಗೂ ನೀವು ಹುರ್ಕೋಬೇಕು. ಮತ್ತು ಕಲರ್ ಕೂಡ ಚೇಂಜ್ ಆಗುತ್ತೆ. ಅಲ್ಲಿವರೆಗೂ ನೀವು ಮೀಡಿಯಮ್ ಫ್ಲೇಮಲ್ಲಿ ಮಾಡ್ಕೋಬೇಕು. ಇದು ಸ್ವಲ್ಪ ಪೇಷನ್ಸಿಂದ ಮಾಡಬೇಕಾಗತ್ತೆ, ಯಾಕಂದರೆ ತಳಗಿಳ ಹಿಡಿದ್ಬಿಟ್ರೆ ಅಂತ ನೀವು ಅಗ್ಲ ಅಗ್ಲ ಅದನ್ನು ತೆಗೆದು ತಿರುಗಿಸಿ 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 ನೀವು ಸ್ವಲ್ಪ ಬೇಯಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸುಮ್ಮನೆ ನೀರು ಹಾಕಿ ಬೇಯಿಸ್ಬಿಟ್ರೆ ಅಷ್ಟು ಫ್ಲೇವರ್ಫುಲ್ಲಾಗಿ ಬರಲ್ಲ, ಮತ್ತು ಉಪ್ಪು ಖಾರ ಎಲ್ಲ ಸರಿಗೆ ಹಿಡಿಯೋದಿಲ್ಲ. ಅದಕ್ಕೇ ನೀವು ಎಣ್ಣೆಲಿ ಈ ಥರ ಹುರ್ಕೊಂಡ್ರೆ ತುಂಬಾ ಚೆನ್ನಾಗಾಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೀವು ಚೆನ್ನಾಗಿ ಸ್ವಲ್ಪ ಬೇಯಿಸ್ಕೊಳ್ಳಿ, ಇದನ್ನು ರೋಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ಸಾಫ್ಟ್ ಆಗ್ತಾ ಇದೆ, ಸ್ವಲ್ಪ ಕಲರೆಲ್ಲ ಚೇಂಜ್ ಆಗ್ತಾ ಇದೆ ಅಂದರೆ ಆವಾಗ ನೀವು ರುಬ್ಬಿಟ್ಕೊಂಡಿರ್ತೀವಲ್ಲ ಮಸಾಲೆ, ಅದನ್ನು ಹಾಕ್ಕೋಬೋದು. ಇಲ್ಲಿ ನಾನಿವಾಗ ನೋಡಿ, ಕಲರು ಚೇಂಜ್ ಆಗಿದೆ, ಸ್ವಲ್ಪ ಸಾಫ್ಟಾಗಿ ಕೂಡ ಆಗಿದೆ. ಈ ಟೈಮಲ್ಲಿ ನಾನು ಏನು ಮಾಡ್ತೀನಿ ಅಂದರೆ, ನಾವು ರುಬ್ಬಿಟ್ಕೊಂಡಿದ್ದೀವಲ್ಲ ಮಸಾಲೆನ, ಅದನ್ನು ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಅದನ್ನು ಕೂಡ ಬೇಯಿಸ್ಕೋಬೇಕು. ಯಾಕಂದರೆ ಹಸಿ ಮಸಾಲೆ ಇಟ್ಟಿದ್ದೀವಲ್ವ ನಾವು, ಅದನ್ನು ಕೂಡ ಮಸಾಲೆನ ಕೂಡ ಸ್ವಲ್ಪ ಹಾಗೆ ಬೇಯಿಸ್ಕೋಬೇಕಾಗತ್ತೆ. ತುಂಬ ಜಾಸ್ತಿ ನೀರನ್ನು ಹಾಕ್ಕೊಳ್ಳೋಕೆ ಹೋಗ್ಬೇಡಿ, ಸ್ವಲ್ಪ ನೀರನ್ನು ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಜಾಸ್ತಿ ನೀರು ಹಾಕ್ಕೊಂಬಿಟ್ರೆ ಅದು ಚೆನ್ನಾಗಿ ಅನ್ಸಲ್ಲ, ಸಾರು ಥರ ಆಗೋಗ್ಬಿಡುತ್ತೆ. ಎಣ್ಗಾಯಿ ಯಾವಾಗಲೂ ಸ್ವಲ್ಪ ಗಟ್ಟಿನೇ ಇರಬೇಕು. ಮತ್ತು ಇದನ್ನು ಚಪಾತಿ, ಗೀ ರೈಸ್, ರೈಸ್ಗೂ ಕೂಡ ತಿನ್ಬೋದು, ತುಂಬಾ ಚೆನ್ನಾಗಾಗತ್ತೆ. ದೋಸೆ ಕೂಡ ಒಳ್ಳೆ ಕಾಂಬಿನೇಷನ್ನು. ಅಕ್ಕಿ ರೊಟ್ಟಿಗಂತೂ ಸೂಪರ್ ಕಾಂಬಿನೇಷನ್ನು. ಸೊ ನೀವು ಏನು ಮಾಡಿಕೊಂಡ್ರೂ ಇದು ಎಲ್ಲದಕ್ಕೂ ಒಗ್ಗುತ್ತೆ, ತುಂಬಾ ಚೆನ್ನಾಗಾಗತ್ತೆ ಕೂಡ. ಟೇಸ್ಟ್ ಕೂಡ ಅಷ್ಟೇ, ಈ ಚಳಿ ಚಳಿಗೆ ಎಲ್ಲ ತುಂಬಾ ಚೆನ್ನಾಗಿ ಅನಿಸುತ್ತೆ. ಈ ಥರ ಆದಮೇಲೆ ಸ್ವಲ್ಪ ನೀರಂಗಿದೆ ಅಲ್ವ, ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕು. ಇನ್ನು ಬದನೆಕಾಯಿ ಬೇಯಬೇಕಲ್ವ. ಸೊ ಕ್ಲೋಸ್ ಮಾಡಿ ನಾನು ಒಂದು ಫೈವ್ ಟು ಟೆನ್ ಮಿನಿಟ್ಸ್ ನಾನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು, ಅರ್ಧಕ್ಕರ್ಧ ನೀರು ಕಮ್ಮಿ ಆಗಿದೆ. ಮಸಾಲೆ ಕೂಡ ನೋಡಿ ಹೇಗಿದೆ, ಹಾಗೆ ಬದನೆಕಾಯಿ ಕೂಡ ಒಳ್ಳೆ ಸಾಫ್ಟಾಗಿ ಚೆನ್ನಾಗಿ ಬೆಂದಿದೆ. ಇಷ್ಟು ಬೆಂದಿದೆ ಸಾಕು, ತುಂಬಾ ಬೇಯಿಸ್ಕೊಳ್ಳೋಕ್ಕೂ ಹೋಗಬೇಡಿ, ಆವಾಗ ತಿನ್ನೋಕ್ಕೂ ಚೆನ್ನಾಗಿ ಅನ್ಸಲ್ಲ, ಒಂಥರ ಮಷಿ ಮಷಿ ಆದಂಗೆ ಆಗ್ಬಿಡುತ್ತೆ. ಇವಾಗ ತುಂಬಾ ಚೆನ್ನಾಗಿರುತ್ತೆ, ಇಷ್ಟ ಆದರೆ ಸಾಕು, ಇಷ್ಟು ಗಟ್ಟಿಗಾದರೆ ಸಾಕು. ಇವಾಗ ಇದಕ್ಕೆ ನಾವು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಗಾರ್ನಿಷ್ ಮಾಡಿಕೊಂಡ್ರೆ ಬದನೆಕಾಯಿ ಎಣ್ಗಾಯಿ ರೆಡಿ ಆಗುತ್ತೆ. ನೀವು ಎಲ್ಲದಕ್ಕೂ ಸರ್ವ್ ಮಾಡ್ಬೋದು, ಎಲ್ಲರೂ ತುಂಬಾ ಇಷ್ಟಪಟ್ಟು ತಿಂತಾರೆ, ತುಂಬಾ ಚೆನ್ನಾಗಿ ಕೂಡ ಆಗುತ್ತೆ. ನನ್ನ Vlogs ನಿಮಗೆ ಇಷ್ಟ ಆಗ್ತಾ ಇದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಇದನ್ನು ಶೇರ್ ಮಾಡಿ. Thanks for watching. Bye.